ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ Prisha and Mom's World ಚಾನಲ್ಗೆ ಸ್ವಾಗತ. ಇವತ್ತು ಅಂದರೆ ನಿನ್ನೆಯ ವಿಡಿಯೋ ಇದು. ನಿನ್ನೆ ನಮ್ಮ ಮನೆಯಲ್ಲಿ ಗಣಹೋಮ ಇತ್ತು. ಯಾಕಂದರೆ ನಮ್ಮ ಮನೆಯ ಗೃಹ ಪ್ರವೇಶವಾಗಿ ನಿನ್ನೆಗೆ ಒಂದು ವರ್ಷ ಕಂಪ್ಲೀಟ್ ಆಯಿತು. ಆ ಕಾರಣಕ್ಕಾಗಿ ಒಂದು ಸಣ್ಣದಾಗಿ ಗಣಹೋಮ ಪೂಜೆಯನ್ನು ಇಟ್ಕೊಂಡಿದ್ವಿ. ಹಾಗೆ ಬೆಳಿಗ್ಗೆ ಬೇಗನೆ ಎದ್ದು ಪೂಜೆಯ ತಯಾರಿಯೆಲ್ಲ ಮಾಡ್ಕೊಂಡಿದ್ವಿ. ತುಂಬ ಬೇಗನೆ ಎದ್ದಿದ್ವಿ. ಬೇಗ ಎದ್ದಿದ್ರಿಂದ ನಮ್ಮ ಕೆಲಸಗಳೆಲ್ಲ ಬೇಗ ಬೇಗನೆ ಆಗಿತ್ತು. ಹಾಗೆ ನಾನು ಸ್ನಾನ ಮಾಡಿ, ಹಾಗೆ ಮಗಳಿಗೂ ಸ್ನಾನ ಮಾಡಿಸಿ ನಾವಂತೂ ರೆಡಿಯಾಗಿದ್ವಿ. ಭಟ್ರು ಇನ್ನೂ ಬರಬೇಕಷ್ಟೇ. ಹಾಗೆ ಒಂದು ತೋರಣ ಕಟ್ಟುವ ಕೆಲಸ ಒಂದು ಬಾಕಿ ಇತ್ತು. ಅದನ್ನು ನನ್ನ ಹಸ್ಬೆಂಡ್ ಬೇಗ ಬೇಗನೆ ಕಟ್ತಾ ಇದ್ದಾರೆ. ಹಾಗೆ ಅದ್ರ ಜೊತೆಗೆ ಭಟ್ರು ಕೂಡ ಬಂದು ಪೂಜೆಯ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ ನೋಡಿ. ಹಾಗೆ ಅತ್ತೆ, ಮಾವ ಹಾಗೂ ನಾವು 5 ಮಂದಿ ಕೈ ಜೋಡಿಸಿ ದೀಪವನ್ನು ಬೆಳಗಿಸುವ ಮುಖಾಂತರ ಪೂಜೆಯನ್ನು ಪ್ರಾರಂಭಿಸಿದ್ವಿ. ಹಾಗೆ ಸಂಬಂಧಿಕರು ಕೂಡ ಬಂದಿದ್ದರು. ನಮ್ಮ ಅತ್ತಿಗೆ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಹಾಗೆ ಚಿಕ್ಕಮ್ಮ, ಚಿಕ್ಕಪ್ಪ, ಅತ್ತೆ, ಮಾವ, ಹಾಗೆ ಮಕ್ಕಳು, ಅಜ್ಜಿ ಎಲ್ಲ ಬಂದಿದ್ದರು. ಹಾಗೆ ಎಲ್ಲ ಸಂಬಂಧಿಕರನ್ನು ಕೂಡ ಇನ್ವೈಟ್ ಮಾಡೋದಕ್ಕೆ ಆಗಲಿಲ್ಲ. ಈ ವರ್ಷ ನಮ್ಮ ಕೈಲಾದಷ್ಟು ಮಟ್ಟಿಗೆ ಸಿಂಪಲ್ಲಾಗಿ ಪೂಜೆ ಮಾಡೋ ಮುಖಾಂತರ ನಮ್ಮ ಮೊದಲ ವರ್ಷದ ಮನೆಯ ಗೃಹ ಪ್ರವೇಶದ ಮೊದಲ ವರ್ಷವನ್ನು ಸೆಲೆಬ್ರೇಟ್ ಮಾಡಿದ್ವಿ. ಆದ ಕಾರಣ ಸಿಂಪಲ್ಲಾಗಿ ಮಾಡಿರೋದ್ರಿಂದ ಎಲ್ಲ ಸಂಬಂಧಿಕರನ್ನು ಇನ್ವೈಟ್ ಮಾಡಲಿಲ್ಲ. ಹಾಗೆ ಭಟ್ರು ಪ್ರಾರ್ಥನೆಯನ್ನು ಮಾಡೋ ಮುಖಾಂತರ, ಅಂದರೆ ನಮ್ಮ ಕುಟುಂಬದ ದೈವ ದೇವರಾಗಿರಬಹುದು, ಹಾಗೆ ನಮ್ಮ ಊರಿನ ದೇವರನ್ನು ನೆನೆಸಿಕೊಂಡು, ಹಾಗೆ ನಾವು ನಮ್ಮ ಯಾವುದೇ ಒಂದು ಪೂಜೆಯನ್ನು ಪ್ರಾರಂಭಿಸುವ ಮೊದಲು ನಮ್ಮ ಮನೆಯಲ್ಲಿರುವಂಥ ಹಿರಿಯರ ಆಶೀರ್ವಾದವನ್ನು ಪಡ್ಕೊಂಡು ಪೂಜೆಯನ್ನು ಪ್ರಾರಂಭಿಸಬೇಕಾಗುತ್ತೆ. ಆ ಕಾರಣಕ್ಕಾಗಿ ನಾವು ಕೂಡ ನಮ್ಮ ಮನೆಯಲ್ಲಿರುವಂಥ ಎಲ್ಲ ಹಿರಿಯರ ಆಶೀರ್ವಾದವನ್ನು ಪಡ್ಕೊಂಡು ಪೂಜೆಯನ್ನು ಪ್ರಾರಂಭಿಸಿದ್ವಿ. ಇವಾಗ ಭಟ್ರು ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಇದ್ದಾರೆ.
ಹಾಗೆ ಒಂದು ಗಣಪತಿ ಹೋಮ ಅಥವಾ ಗಣಪತಿ ಪೂಜೆ ಅಂದರೆ ಗಣಹೋಮವನ್ನು ಮಾಡೋದ್ರಿಂದ ನಮಗೆ ತುಂಬ ಪ್ರಯೋಜನವಿದೆ. ಅದು ನಮ್ಮ ಕುಟುಂಬದ ಸದಸ್ಯರ ಅನಾರೋಗ್ಯ ಆಗಿರ್ಬೋದು, ಅಥವಾ ವೃತ್ತಿ ಜೀವನದಲ್ಲಿ ಏನಾದರೂ ಸಮಸ್ಯೆ ಆಗಿದ್ದರೆ, ಅಥವಾ ಮಾನಸಿಕವಾಗಿ ಗೊಂದಲ ಆಗಿದ್ದರೆ, ಅಥವಾ ನಕಾರಾತ್ಮಕ ಆಲೋಚನೆಗಳಿದ್ದರೆ ಇವೆಲ್ಲ ದೂರವಾಗುತ್ತೆ. ನಮಗೆ ಸಾಧ್ಯವಾದರೆ ವರ್ಷಕ್ಕೆ ಒಮ್ಮೆಯಾದರೂ ನಾವು ಗಣಹೋಮ ಅಂದರೆ ಗಣಪತಿ ಪೂಜೆಯನ್ನು ಮಾಡೋದು ಉತ್ತಮ ಅಂತ ಹೇಳ್ಬೋದು. ಹಾಗೆ ಇವಾಗ ಪೂಜೆ ಪ್ರಾರಂಭ ಮಾಡಿದ್ರು. ಹಾಗೆ ಈ ಹೋಮಕ್ಕೆ ಅನೇಕ ವಸ್ತುಗಳನ್ನು ಹಾಕೋದ್ರಿಂದ ಅದು ಬೆಂಕಿಯಿಂದ ಸುಟ್ಟಾಗ ಬೆಂಕಿಯಿಂದ ಹೊರಹೊಮ್ಮುವಂಥ ಕಂಪನಗಳಿವೆ ಅಲ್ವಾ, ಅದರಿಂದ ನಮ್ಮ ದೇಹದಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ಏನಾದರೂ ಇದ್ದರೆ ಅದೆಲ್ಲ ತೆಗೆದು ಹಾಕುತ್ತೆ. ಇದರಿಂದ ನಮಗೆ ಒಂದು ನವ ಚೈತನ್ಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಲಾಸ್ಟ್ ಇಯರ್ ಇದೇ ಮನೆಯಲ್ಲಿ ತುಂಬ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಿದ್ವಿ. ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಭಜನಾ ಕಾರ್ಯಕ್ರಮ ಆಗಿರ್ಬೋದು ಎಲ್ಲ ಮಾಡಿದ್ವಿ. ಈ ಟೈಮ್ ಕೂಡ, ಈ ಸಲ ಕೂಡ ಅದೇ ರೀತಿ ಭಜನಾ ಕಾರ್ಯಕ್ರಮ ಎಲ್ಲ ಮಾಡಬೇಕು. ಲಾಸ್ಟ್ ಟೈಮ್ ಯಾರನ್ನೆಲ್ಲ ಕರೀಲಿಕ್ಕೆ ಮಿಸ್ ಮಾಡಿದ್ವು ಅವರನ್ನೆಲ್ಲ ಕರಿಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಕೊನೆಯದಾಗಿ ನಮಗೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನು ದೇವರು ಯಾವಾಗ ನಮಗೆ ಅನುಗ್ರಹಿಸ್ತಾರೋ ಆವಾಗ ಅದನ್ನೆಲ್ಲ ಮಾಡಿ ಮತ್ತೊಮ್ಮೆ ಎಲ್ಲರನ್ನ ಇನ್ವೈಟ್ ಮಾಡೋಣ. ಹಾಗೆ ನಿನ್ನೆ ನಮ್ಮ ಮನೆಯಲ್ಲಿ ನಡೆದಂಥ ಗಣಹೋಮ ತುಂಬ ಚೆನ್ನಾಗಿ ನಡೆಯಿತು, ತುಂಬಾ ಖುಷಿ ಆಯಿತು. ಹಾಗೆ ತೀರ್ಥ ಪ್ರಸಾದ ಎಲ್ಲ ತಗೊಂಡ್ರು. ಹಾಗೆ ಕೊನೆಯದಾಗಿ ಚಾ ತಿಂಡಿ ವ್ಯವಸ್ಥೆ ಕೂಡ ಮಾಡಿದ್ವಿ. ಹಾಗೆ ಚಾ ತಿಂಡಿ ಕೂಡ ಮಾಡಿ, ಹಾಗೆ ನನ್ನ ಹಸ್ಬೆಂಡ್ ಚಾ ತಿಂಡಿ ಆದ ನಂತರ ಅವರು ಕೂಡ ಕೆಲಸಕ್ಕೆ ಹೊರಡ್ತಾ ಇದ್ದಾರೆ. ಹಾಗೆ ಅತ್ತಿಗೆ ಅಣ್ಣ ಆಗಿರ್ಬೋದು ಎಲ್ಲ ಅವರವರ ಮನೆಗೆ ಹೊರಟರು. ಹಾಗೆ ನಾವು ಹಾಗೆ ನಾವು ಮಧ್ಯಾಹ್ನಕ್ಕೆ ಸಿಂಪಲ್ಲಾಗಿ ಅಡುಗೆ ಕೂಡ ಮಾಡಿದ್ವಿ. ಕಡಲೆ ಮತ್ತು ತೊಂಡೆಕಾಯಿ ಪಲ್ಯ, ಹಾಗೆ ಸ್ವಲ್ಪ ಪಾಯಸ ಮಾಡಿದ್ವಿ, ಹೆಸರುಬೇಳೆ ಪಾಯಸ, ಹಾಗೆ ಸೌತೆಕಾಯಿ ಸಾಂಬಾರು ಮಾಡಿದ್ವಿ ಅಷ್ಟೇ. ಸಿಂಪಲ್ಲಾಗಿ ಅಡುಗೆ ಕೂಡ ಮಾಡಿದ್ವಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಶೇರ್ ಕೂಡ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you.